ಈ ಭೈರದೇವಿ ಮತ್ತೆ ಗಂಗಾ ಇಬ್ರು ಸೇರ್ಕೊಂಡು ಒಂದು ಪ್ಲಾನ್ ಮಾಡ್ತಾ ಇದ್ದಾರೆ. ಈ ಗೌರಿ ಇದ್ದವಳು ಈಗ ನಮ್ಮ ಶಂಕರನ ಪ್ರೀತಿ ಬಯಸ್ತಾ ಇರೋಳಿಗೆ ನಾನು ಶಂಕರ ತುಂಬಾನೇ ಕೆಟ್ಟವನು, ಇವನು ಮನುಷ್ಯತ್ವ ಇಲ್ಲದೆ ಇರೋ ರಾಕ್ಷಸ ಅನ್ನೋದನ್ನ ಪ್ರೂವ್ ಮಾಡ್ಬೇಕು, ಇವಳು ಶಂಕರನ ಬಿಟ್ಟು ಓಡೋಗ್ಬೇಕು, ಆ ರೀತಿ ಮಾಡ್ಬೇಕು ಅಂತಂದ್ರೆ ನನ್ನ ಹತ್ರ ಒಂದು ಐಡಿಯಾ ಇದೆ. ನೀನಿವಾಗ ಅದ್ ಯಾರನ್ನೋ ಡಾಕ್ಟ್ರು ಎಲ್ಲೋಗ್ತಾನೆ ಎಲ್ಲಿ ಬರ್ತಾನೆ ಅಂತ ಹೇಳಿ ನೋಡೋದಿಕ್ಕೆ ಒಬ್ಬನ ಬಿಟ್ಟಿದೀಯಾ ಅಲ್ವಾ, ಅವನಿಗೆ ಹೇಳು ಅವನ್ ಕೈ ಕಾಲು ಮುರಿಯೋದಿಕ್ಕೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನ್ ಹೇಳ್ತಾ ಇದೀಯ ಅತ್ಯವ, ಅವ್ನ್ ಕೈ ಕಾಲು ಮುರಿದ್ರೆ ಇವರಿಬ್ರು ಹೇಗ್ ದೂರ ಆಗ್ತಾರೆ ಅಂತಂದಾಗ, ಅವ್ರ ಕೈ ಕಾಲು ಮುರಿದವನು ಬೇರೆ ಯಾರು ಅಂತ ಅಂದ್ರೆ ದೂರ ಆಗೋದಿಲ್ಲ ಕಣವ, ಆದ್ರೆ ನಮ್ ಶಂಕರನೇ ಕೈ ಕಾಲು ಮುರಿದಿರೋದು ಅಂತ ಹೇಳಿ ಗೊತ್ತಾಯ್ತು ಆ ಗೌರಿಗೆ ಅಂತಂದ್ರೆ ಆ ಗೌರಿ ಖಂಡಿತವಾಗ್ಲೂ ಈ ಕಡೆ ಶಂಕರನ ಪ್ರೀತಿ ಮಾಡೋದಿಲ್ಲ, ಮತ್ತೆ ಶಂಕರ ಬೇಕು ಅಂತ ಹೇಳಿ ಅಂದ್ಕೊಳ್ಳೋದೇ ಇಲ್ಲ, ಆಗಾಗುತ್ತೆ ನೋಡ್ತಾ ಇರು, ಈಗ ಆಗ್ಲಿಲ್ಲ ಅಂತಂದ್ರೆ ನನ್ನ ಹೆಸರು ಭೈರದೇವಿನೇ ಅಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಡಾಕ್ಟರ್ ಕೈ ಕಾಲನ್ನ ಮುರಿದ್ಬಿಟ್ಟು ಅದನ್ನ ಮಾಡಿದ್ದು ಶಂಕರ ಅಂತ ಹೇಳಿ ಶಂಕರನ್ ಮೇಲೆ ಹಾಕ್ಬಿಡೋಣ, ನಮ್ ಶಂಕರ ತುಂಬಾನೇ ಒಳ್ಳೆಯವನು, ಆದ್ರೆ ಈ ಒಂದು ಕೆಲ್ಸನ ನಾವಿವಾಗ ಮಾಡ್ಲೇಬೇಕು, ಅವಾಗ್ಲೇ ಆ ಗೌರಿ ಮತ್ತೆ ಶಂಕರ ಇಬ್ರು ದೂರ ಆಗೋದು ಅಂತ ಹೇಳಿ ಇಬ್ರು ಕೂಡ ಪ್ಲಾನ್ ಮಾಡ್ಕೊಳ್ತಾರೆ. ಇನ್ನೊಂದ್ ಕಡೆ ನೋಡಮ್ಮ, ನಮ್ ಬಿಜಲಿ ಶಂಕರನ ತುಂಬಾನೇ ಇಷ್ಟಪಡ್ತಾ ಇದ್ದಾಳೆ, ಆದ್ರೆ ನೀನು ಶಂಕರ ಹತ್ರ ಹೋಗಿ ಮಾತಾಡು ಅಂತ ಹೇಳ್ದೆ, ನೀನು ಏನ್ ಮಾತಾಡ್ದೆ ಏನ್ ಮಾಡ್ದೆ ಅಂತ ಹೇಳಿ ಕೇಳ್ತಾ ಇರ್ತಾರೆ ಆನಂದ್ ಅವರು. ಗೌರಿ ನಾನು ಮಾತಾಡಿದ್ನಲ್ಲಪ್ಪ ಜಿ ಅಂತ ಹೇಳಿ ಹೇಳ್ದಾಗ ಅಲ್ಲಿಗೆ ಬಿಜಿಲಿ ಬರ್ತಾಳೆ. ಯಾರು ಮಾತಾಡೋದು ಬೇಡ, ಯಾರು ಹೇಳೋದು ಬೇಡ, ನಮ್ಮಿಬ್ರಿಗೂ ನೀವೇ ಮುಂದೆ ನಿಂತ್ಕೊಂಡು ಮದ್ವೆ ಮಾಡಿಸ್ಬಿಡಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಏನಮ್ಮ ಹೇಳ್ತಾ ಇದೀಯಾ, ನಿಮ್ಮ ಅಪ್ಪ ಅಮ್ಮ ಯಾರು ಬೇಡವಾ, ಮದ್ವೆ ಆಗೇ ಆಗ್ಬಿಡ್ತೀಯಾ ಅಂತ ಹೇಳಿ ಹೇಳಿದಾಗ, ಇಲ್ಲ ನೀವು ನಮ್ಮ ಅಪ್ಪ ಅಮ್ಮನಿಗೆ ಒಂದ್ ಫೋನ್ ಮಾಡಿ ಹೇಳಿದ್ರೆ ಸಾಕು, ಅವರು ಓಡ್ಕೊಂಡು ಬರ್ತಾರೆ, ನೀವ್ ಹೇಳಿದ್ರೆ ನಮ್ಮ ಅಪ್ಪ ಅಮ್ಮ ಖಂಡಿತವಾಗ್ಲೂ ಒಪ್ಕೊಂಡೇ ಒಪ್ಕೊಳ್ತಾರೆ, ಈ ಮದ್ವೆನ ಅವರು ಕೂಡ ಇಷ್ಟಪಟ್ಟೆ ಪಡ್ತಾರೆ, ನನಗೆ ಶಂಕರ ಅವ್ರ ಜೊತೆ ಮದ್ವೆ ಆಗ್ಲೇಬೇಕಷ್ಟೇ, ಶಂಕರ ಅವರು ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯವರು, ಅವ್ರನ್ನ ನಾನು ಕಳ್ಕೊಳ್ಳೋದಿಕ್ಕೆ ನನಗೆ ಇಷ್ಟ ಇಲ್ಲ, ನನಗೆ ಶಂಕರ ಅವರು ಬೇಕು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಏ ಬಿಜಿಲಿ, ಡೆವಿಲ್ಗೂ ನಿನಗೂ ಮ್ಯಾಚೇ ಆಗೋದಿಲ್ಲ, ಅವರಲ್ಲಿ ನೀನೆಲ್ಲಿ, ನಿನಗೂ ಅವ್ರಿಗೂ ಮ್ಯಾಚ್ ಆಗೋದಿಲ್ಲ, ಮ್ಯಾಚ್ ಮದ್ವೆ ಅಂತೆ ಮದ್ವೆ, ಮದ್ವೆನೂ ಇಲ್ಲ ಎಂತದೂ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾಕೆ ಮ್ಯಾಚ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ಯಾ, ನನಗೂ ಅವ್ರಿಗೂ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಕಡೆ ಬಿಜಿಲಿ ಹೇಳ್ತಾ ಇರ್ಬೇಕಂದ್ರೆ, ಇಲ್ಲ ಆಗಲ್ಲ, ನೀನು ಹೋಗ್ಬಿಟ್ಟು ರೊಟ್ಟಿ ತಿನ್ನ ಹೋಗಿ ಅಂತ ಹೇಳಿ ಭುವಿ ಹೇಳ್ತಾ ಇರ್ತಾಳೆ. ಯಾಕೆ ಭುವಿ ಹಾಗೆ ಹೇಳ್ತಿದ್ಯಾ, ಆಡೆ ಇದೆ ತಾನೆ, ಯಾವ ಹೂವು ಯಾವ ಮುಡಿಗೋ ಅಂತ ಹೇಳ್ಬಿಟ್ಟು ನೋಡೋಣ ಇರು, ಯಾರು ಯಾರಿಗೆ ಸೆಟ್ ಆಗ್ತಾರೆ, ಯಾರು ಯಾರಿಗೆ ಮ್ಯಾಚ್ ಆಗ್ತಾರೆ ಅನ್ನೋದು ಗೊತ್ತಾಗುತ್ತೆ, ಸ್ವಲ್ಪ ವೆಯ್ಟ್ ಮಾಡ್ಬೇಕಪ್ಪ ಅಂತ ಹೇಳಿ ಈ ಕಡೆ ವಿಜಿನೂ ಕೂಡ ಹೇಳ್ತಾ ಇರ್ತಾರೆ. ಇಲ್ಲ ನಾನು ಇವಾಗ ಡೆವಿಲ್ ಅವ್ರ ಹತ್ರ ನಾನೇ ಮಾತಾಡ್ತೀನಿ, ನನಗೂ ಅವ್ರಿಗೂ ಪಿಪಿ ಊದ್ಸೋದೆ ಜುಮ್ ಟುಮ್ ಅಂತ ಹೇಳಿ ಮದ್ವೆ ಮಾಡ್ಬಿಡೋದೆ ಅಂತ ಹೇಳಿ ಬಿಜಿಲಿ ಹೇಳ್ತಾ ಇರ್ಬೇಕಾದ್ರೆ, ಇದು ಶಂಕರ ಅವ್ರನ್ನ ಕರಿತೀನಿ ಅಂತ ಹೇಳಿ ಡೆವಿಲ್ ಡೆವಿಲ್ ಅಂತ ಹೇಳಿ ಡೆವಿಲ್ನ ಕರೀತಾರೆ. ಡೆವಿಲ್ ಬಂದು ಹೇಳಿ ಅಂಕಲ್ ಹೇಳಿ ಅಂತ ಹೇಳಿ ಕುತ್ಕೊಳ್ತಾನೆ. ನೋಡಪ್ಪ, ನಿಮ್ಮನ್ನ ನಮ್ ಬಿಜಿಲಿ ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಪಡ್ತಾ ಇದ್ದಾಳೆ, ಇವಾಗ ನೀನ್ ಏನ್ ಹೇಳ್ತೀಯಾ, ನೀವಿಬ್ರಿಗೂ ನಾವು ಮದ್ವೆ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ, ನೀನ್ ಏನ್ ಹೇಳ್ತೀಯಾ ಅಂತ ಹೇಳಿದಾಗ ಗೌರಿ ಇದ್ದವಳು ಬೇಡ, ಒಪ್ಕೋಬೇಡ ಒಪ್ಕೋಬೇಡ ಅಂತ ಹೇಳಿ ಮನ್ಸಲ್ಲೇ ಹೇಳ್ತಾ ಇರ್ತಾಳೆ. ಅಯ್ಯೋ ಅಂಕಲ್, ನೀವ್ ಇಷ್ಟೆಲ್ಲ ಹೇಳ್ತಾ ಇದ್ದೀರಾ ಅಂತಂದ್ರೆ ನಾನ್ ರೆಡಿ, ದೊಡ್ಡವರು ಕಾಲಲ್ಲಿ ತೋರ್ಸಿದ್ದನ್ನ ನಾನು ತಲೆ ಮೇಲೆ ಹೊತ್ಕೊಂಡು ಹೋಗಿ ಮಾಡುವಂತ ಮಗ, ನೀವ್ ಹೇಳ್ತಾ ಇದ್ದೀರಾ ಅಂದ್ರೆ ನಾನು ರೆಡಿ ಅಂತ ಹೇಳಿ ಶಂಕರ ಹೇಳ್ತಾನೆ. ಹಾಗೆ ಗೌರಿ ಕೋಪ ಮಾಡ್ಕೊಳ್ತಿರೋದನ್ನ ನೋಡ್ಬಿಟ್ಟು, ನೋಡಿ ಮದ್ವೆ ಆಗ್ತಿರೋದು ನನಗೆ, ಆದ್ರೆ ನಮ್ DC madam ಮುಖದಲ್ಲಿ ಎಷ್ಟು ಸಂತೋಷ ಕಾಣಿಸ್ತಾ ಇದೆ, ಅವ್ರು ಎಷ್ಟು ಖುಷಿಯಾಗಿದ್ದಾರೆ ನೋಡಿ ಅಂತ ಹೇಳ್ಬಿಟ್ಟು ಶಂಕರ ಹೇಳ್ತಾ ಇರ್ತಾನೆ. ಶಂಕರ ಈ ರೀತಿ ಮಾತಾಡ್ತಾ ಇರ್ಬೇಕಾದ್ರೆ ಬಿಜಿಲಿ ಅವರು ನನಗೆ ನಾಚಿಕೆ ಆಗುತ್ತೆ ಅಂತ ಹೇಳಿ ನಾಚ್ಕೊಂಡು ನುಲಿತಾ ಇರ್ಬೇಕಾದ್ರೆ, ಅಯ್ಯೋ ಬಿಜಿಲಿ ಅವರೇ ನಿಮಗೆ ಇಷ್ಟ ಅಂತಂದ್ರೆ ನನಗೂ ಇಷ್ಟನೇ, ಈ ಮದ್ವೆ ಹಾಗೆ ಬಿಡ್ಲಿ ಅಂತ ಹೇಳಿ ಶಂಕರ ಹೇಳ್ತಾ ಇರ್ತಾನೆ. ಕೋಪ ಮಾಡ್ಕೊಂಡು ಗೌರಿ ಅಲ್ಲಿಂದ ಎದ್ದಾಗ, ಗೌರಿ ಎಲ್ಗಮ್ಮ ಹೋಗ್ತಾ ಇದೆಯಾ ಅಂದಾಗ ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಹೇಳ್ತಾಳೆ. ಕೆಲಸ ಅದನ್ನೆಲ್ಲ ಆಮೇಲೆ ಮಾಡುವಂತಮ್ಮ, ಫಸ್ಟ್ ಇವ್ರ ಮದ್ವೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡಿ ಇವಾಗ ಬಿಜಿಲಿಗೆ ಶಾಪಿಂಗ್ ಮಾಡ್ಬೇಕು, ಮದ್ವೆ ಸೆಟ್ ಆಗಿದೆ ಅಂತಂದ್ರೆ ಅವಳಿಗೆ ಉಡುಗೊರೆ ಎಲ್ಲ ಕೊಡಿಸ್ಬೇಕು ಅಲ್ವಾ, ಅದಕ್ಕೆ ನಾನು ಅವಳನ್ನ ಕರ್ಕೊಂಡು ಹೋಗಿ ಶಾಪಿಂಗ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಮೇಡಮ್ ನಾನು ಬರ್ಲಾ ಆಗಿದ್ರೆ ಅಂದಾಗ, ಏನು ಬೇಡ, ನಿಮ್ ಬಾಡಿ ಗಾರ್ಡ್ ಕೆಲಸನ ನೀವು ಮನೇಲೆ ಮಾಡ್ಕೊಳ್ಳಿ, ನಾನೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಾ ಬಿಜಿಲಿ ಹೋಗೋಣ ಅಂತ ಹೇಳಿ ಬಿಜಿಲಿನ ಕರ್ಕೊಂಡು ಸೈಡ್ಗೆ ಹೋಗ್ತಾಳೆ. ನೋಡೆ ಮದ್ವೆ ಅಂತೆ ಮದ್ವೆ, ಡೆವಿಲ್ ನಿನಗೆ ಬೇಕಾ, ಡೆವಿಲ್ ನಿನಗೆ ಯಾವ ತರದಲ್ಲೂ ಮ್ಯಾಚ್ ಆಗೋದಿಲ್ಲ ಕಣೆ, ನೀನು ಅವನ್ನ ಬಿಟ್ಟು ಹೋಗ್ತಾ ಇರ್ಬೇಕಷ್ಟೇನೆ ಅಂತ ಹೇಳಿದಾಗ, ಯಾಕೆ ಯಾಕೆ ಆಗಲ್ಲ ಅಂತ ಹೇಳ್ತಾ ಇದ್ದೀರಾ, ಅವರು ಒಪ್ಕೊಂಡಿದ್ದಾರೆ, ನಾನು ಒಪ್ಕೊಂಡಿದ್ದೇನೆ, ನಾವಿಬ್ರು ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದೀವಿ, ಮದ್ವೆ ಆಗ್ತೀವಿ ಅಕ್ಕ ಅಂತ ಹೇಳಿ ಹೇಳಿದಾಗ, ನೋಡಮ್ಮ ವಿಧಿ ಆಟನೇ ಬೇರೆ ಇದೆ, ಅವರು ನನ್ನವರು, ನನಗ್ ಮಾತ್ರ ಸೇರಿದವರು, ಅವ್ರು ಯಾರಿಗೂ ಅಷ್ಟು ಈಸಿಯಾಗಿ ಬಿಟ್ಕೊಡೋದಕ್ಕೆ ನಾನು ರೆಡಿ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಗೌರಕ್ಕ ಏನ್ ಹೇಳ್ತಾ ಇದೀಯಾ, ನಿನ್ ಗಂಡನ, ಮತ್ತೆ ಗಂಡ ಆದ್ಮೇಲೆ ಯಾಕೆ ನೀವಿಬ್ರು ಜೊತೆಲೇ ಇಲ್ಲ ಅಂತ ಹೇಳಿದಾಗ, ಅದೆಲ್ಲ ಪರ್ಸನಲ್ ವಿಷಯ ಕಣೆ, ಏನೋ ಗಂಡ ಹೆಂಡತಿ ಮಧ್ಯೆ ಜಗಳನೇ ಬರೋದಿಲ್ವಾ, ಜಗಳನೇ ಆಡೋದಿಲ್ವಾ, ಹಾಗೆ ನಾವಿಬ್ರು ಇವಾಗ ಜಗಳ ಆಡಿದೀವಿ, ನಾಳೆ ಒಂದಾಗ್ತೀವಿ, ನೀನು ನಾವಿಬ್ರು ಮಧ್ಯೆ ಬರ್ದೇ ಇರೋ ರೀತಿ ಹೋದ್ರೆ ಅಷ್ಟೇ ಸರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ನಿನ್ ಬಸ್ ಹತ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ ನಿಮ್ ಊರಿಗೆ ಅಂತ ಹೇಳಿದಾಗ, ಒಳಗಡೆ ಬ್ಯಾಗ್ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಬ್ಯಾಗನ್ನ ನಾನು ತಗೊಂಬಂದ್ ಕೊಡ್ತೀನಿ, ಹೊಸ ಬ್ಯಾಗನ್ನ ಕೊಡಿಸ್ತೀನಿ, ಫಸ್ಟ್ ನೀನ್ ಇಲ್ಲಿಂದ ಜಾಗ ಖಾಲಿ ಮಾಡು ಅಂತ ಹೇಳ್ಬಿಟ್ಟು ಬಿಜಿಲಿನ ಅಲ್ಲಿಂದ ಕಳಿಸ್ತಾಳೆ. ಆಗ ರೂಮ್ಗೆ ಬಂದ್ಬಿಟ್ಟು ಹಬ್ಬ ಬಿಜಿಲಿನ ಬಸ್ಸಿಗೆ ಹಚ್ಚಿದ್ದಾಯ್ತು, ಇವಾಗ ನಾನು ಡೆವಿಲ್ ಹತ್ರ ಮಾತಾಡ್ಬೇಕು ಅಂತ ಹೇಳಿ ಡೆವಿಲ್ನ ಕರೀತಾಳೆ. ಡೆವಿಲ್ ಕೂಡ ಹಾ ಹೇಳಿ ಮೇಡಮ್, ಶಾಪಿಂಗ್ ಎಲ್ಲ ಆಯ್ತಾ, ಇನ್ನೂ ಏನಾದ್ರೂ ತರದಿದ್ಯಾ, ನಾನು ಬರ್ಲಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಶಾಪಿಂಗ್ ಎಲ್ಲ ಏನು ಬೇಕಾಗಿಲ್ಲ, ನಿಮ್ ಜೊತೆ ನಾನು ಮಾತಾಡ್ಬೇಕು, ನೀವು ನಾಳೆ ಬೆಳಿಗ್ಗೆ ದೇವಸ್ಥಾನದಲ್ಲಿ 9 ಗಂಟೆಗೆ ಬನ್ನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ದೇವಸ್ಥಾನದಕ್ಕ ಏನ್ ಮೇಡಮ್ ಏನ್ ಮಾತಾಡ್ಬೇಕು ಅಂದಾಗ, ಪರ್ಸನಲ್ ಕಣ್ರಿ, ಯಾವಾಗ್ಲೂ ನೀವು ಬಾಡಿ ಗಾರ್ಡ್ ತರನೇ ಮಾತಾಡೋದನ್ನ ಬಿಟ್ಬಿಟ್ಟು ಸ್ವಲ್ಪ ಪರ್ಸನಲ್ ಕಡೆನೇ ಯೋಚನೆ ಮಾಡಿ, ನಾನ್ ನಿಮ್ ಜೊತೆ ಮಾತಾಡ್ಬೇಕು ಅಂತ ಹೇಳ್ತಾ ಇರೋದು ಪರ್ಸನಲ್ ವಿಷಯ ಅಂತ ಹೇಳಿ ಗೌರಿ ಹೇಳ್ತಾಳೆ. ಹೌದಾ ಮೇಡಮ್, ಹಾಗಿದ್ರೆ ಫಾರ್ಮಲ್ಸ್ ಆಗಿ ಬರಲ್ಲ ನಾರ್ಮಲ್ ಆಗಿ ಬರಲ್ಲ ಅಂತ ಹೇಳಿ ಕೇಳ್ತಾನೆ. ಅಲೋ ಯಾವ ತರ ಬಂದ್ರೇನು, ನೀವು ಒಟ್ಟು ದೇವಸ್ಥಾನಕ್ಕೆ ಬರ್ಬೇಕಷ್ಟೇನೆ, ನಿಮ್ ಜೊತೆ ನಾನು ಪರ್ಸನಲ್ ಆಗಿ ಮಾತಾಡ್ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನ್ ಮೇಡಮ್ ಹೀಗೆ ಹೇಳ್ತಾ ಇದ್ದೀರಾ, ನನಗೆ ಕನ್ಫ್ಯೂಸ್ ಆಗಲ್ವಾ, ಫಾರ್ಮಲ್ಸ್ ಆಗಿ ಬರ್ಬೇಕಾ ಅಥವಾ ನಾರ್ಮಲ್ ಆಗಿ ಬಂದ್ರೆ ಸಾಕಂತ ಹೇಳಿ ಮೇಡಮ್ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಎರಡನ್ನು ಮಿಕ್ಸ್ ಮಾಡಿ ಹಾಕೊಂಡ್ ಬನ್ನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಎರಡನ್ನು ಮಿಕ್ಸ್ ಮಾಡಿ ಹಾಕೊಂಡ್ ಬಂದ್ರೆ ಚೆನ್ನಾಗಿರಲ್ವಲ್ಲ ಮೇಡಮ್ ಅಂತ ಹೇಳಿ ಶಂಕರ ಹೇಳ್ತಾ ಇರ್ತಾನೆ. ಸರಿ ಮೇಡಮ್ ಆಯ್ತು ಬರ್ತೀನಿ, ಈಗ ನೈಟು 9 ಗಂಟೆಗ ಅಥವಾ ಬೆಳಿಗ್ಗೆ 9 ಗಂಟೆಗ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಬೆಳಿಗ್ಗೆ 9 ಗಂಟೆಗೆ ಬಂದ್ರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಮೇಡಮ್ ಆಯ್ತು, ನಮ್ ಕೆಲಸನ ನಾವು ಚಾಚು ತಪ್ಪದೆ ಪಾಲಿಸ್ತೀವಿ, ನಾವು ಈ ಕೆಲಸನ ಮಾಡ್ತೀವಿ ಮೇಡಮ್, ಸರಿ ಮೇಡಮ್ ಆಯ್ತು ಅಂತ ಹೇಳ್ಬಿಟ್ಟು ಸೆಲ್ಯೂಟ್ ಕೂಡ ಹೊಡಿತಾ ಇರ್ತಾನೆ. ಅಲ್ಲ ಕಣ್ರಿ, ನಾನ್ ನಿಮ್ ಜೊತೆ ಪರ್ಸನಲ್ ಆಗಿ ಮಾತಾಡ್ಬೇಕು, ಪರ್ಸನಲ್ ವಿಷಯ ಅಂತ ಹೇಳ್ತಾ ಇದ್ದೀನಿ, ಆದ್ರೆ ನೀವು ನೋಡಿದ್ರೆ ಡ್ಯೂಟಿ ಡ್ಯೂಟಿ ಅಂತ ಯಾವಾಗ್ಲೂ ಡ್ಯೂಟಿ ಇಲ್ಲೇ ಇರ್ತೀರಲ್ಲ ಅಂದಾಗ, ಇವಾಗ ನೀವು ಮನೆಗೆ ಹೋಗಿ ಇವಾಗ ನಿಮಗೆ ರಜಾ ಅಂತ ಹೇಳಿ ಹೇಳಿದಾಗ, ಅಯ್ಯೋ ಮೇಡಮ್ ನಾವಿವಾಗ ರಜಾ ಹಾಕೋ ಸೀನೇ ಇಲ್ಲ, ನಾವು ರಜಾ ಹಾಕಲ್ಲ ಮೇಡಮ್, ನಾವು ಡ್ಯೂಟಿ ಮಾಡ್ತೀವಿ ಮೇಡಮ್ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏನು ಬೇಕಾಗಿಲ್ಲ, ನಾನು ಹೇಳ್ತಾ ಇದ್ದೀನಿ ತಾನೆ, ನಿಮಗೆ ಇವಾಗ ರಜಾ, ನೀವು ಮನೆಗೆ ಹೋಗಿ ರೆಸ್ಟ್ ಮಾಡಿ ಬೆಳಿಗ್ಗೆ ಬೇಗ ಬನ್ನಿ ಅಂತ ಹೇಳಿ ಹೇಳಿದಾಗ, ಸರಿ ಮೇಡಮ್ ಆಯ್ತು, ನೀವು ಇಷ್ಟೊಂದು ಕೋಪ ಮಾಡ್ಕೋಬೇಡಿ, ನೀವು ಇಷ್ಟು ಹೇಳ್ತಾ ಇದ್ದೀರಾ ಅಂತಂದ್ರೆ ಕರೆಕ್ಟಾಗಿ 9 ಗಂಟೆಗೂ ಇನ್ನೂ 5 ನಿಮಿಷ ಇದೆ ಅನ್ನೋ ಮುಂಚೆನೆ ನಾನು ಅಲ್ಲಿಗೆ ಹಾಜರಾಗಿರ್ತೀನಿ ಮೇಡಮ್, ಖಂಡಿತವಾಗ್ಲೂ ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಈ ಹೇಳ್ತಾ ಇರ್ತಾರೆ. ಸರಿ ಆಯ್ತು ಅಂತ ಶಂಕರ ಅಲ್ಲಿಂದ ಹೋಗ್ತಾನೆ. ಇನ್ನು ಬರೋದಕ್ಕೇನೋ ಹೇಳ್ಬಿಟ್ಟೆ, ಆದ್ರೆ ಮಾತನ್ನ ಹೇಗಾಡ್ಲಿ ಅಂತ ಹೇಳಿ ಈ ಕಡೆ ಗೌರಿ ತುಂಬಾನೇ ಬೇಜಾರ್ ಮಾಡ್ಕೊಂಡು ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾಳೆ. ಇನ್ನು ಶಂಕರ ಪರ್ಸನ್ನ ತಗೊಂಡು ಗುಂಡಣ್ಣ, ಚಿಕ್ಕಪ್ಪ ಇಲ್ಲಿ ಇದ್ಯಾರಲ್ಲ ಈ ಫೋಟೋದಲ್ಲಿ, ಇವ್ರಿಗೂ ನಿನಗೂ ಏನ್ ಸಂಬಂಧ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅಲ್ಲೇ ಗುಂಡಣ್ಣ, ಮುಚ್ಚಲ ಬಾಯಿನ, ಇಷ್ಟೊಂದು ಜೋರಾಗಿ ಕಿರ್ಚಿದ್ರೆ ಹೇಗ್ಲಾ ನೀನು ಬಾಯ್ ಮಾಡ್ಬೇಡ ಕಣ್ಲಾ ಅಂತ ಅಂದಾಗ ಮತ್ತೆ ಜೋರಾಗಿ ಕಿರ್ಚಿ, ನಿನ್ ಫೋಟೋದಲ್ಲಿ ಇರೋರಿಗೂ ನಿನಗೂ ಏನ್ ಸಂಬಂಧ ಬಾಸು ಅಂತ ಹೇಳಿ ಜೋರಾಗಿ ಮತ್ತೆ ಗುಂಡಣ್ಣ ಕೇಳ್ತಾನೆ. ಅವ್ನ ಬಾಯಿನ ಜೋರಾಗಿ ಅದಿಮಿ ಇಟ್ಕೊಳ್ತಾರೆ. ಅಲ್ಲಿಗೆ ಸುನಂದ ಅವರು ಬರ್ತಾರೆ. ಏನ್ಲ ಆಯ್ತು, ಅಲ್ಲ ಚಿಕ್ಕಪ್ಪನ ಮಗನು ಏನು ಕುಸ್ತಿ ಆಡ್ತಾ ಇದೀರೇನು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ನೋಡ್ಲಾ ನೀನ್ ಕೇಳಿದ್ದೆಲ್ಲ ಕೊಡಿಸ್ತೀನಿ, ಲೆಗ್ ಪೀಸು ಎಲ್ಲ ಕೊಡಿಸ್ತೀನಿ ಕಣ್ಲಾ, ನೀನು ಹೇಳ್ಬೇಡ ಕಣ್ಲಾ ಹೇಳ್ಬೇಡ ಅಂತ ಹೇಳಿ ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಸರಿ ಆಯ್ತು, ಏನ್ಲ ಆಯ್ತು ಗುಂಡಣ್ಣ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಕೋಳಿ ಮೊದ್ಲ ಮೊಟ್ಟೆ ಮೊದ್ಲ ಅಂತ ಹೇಳಿ ನನ್ ಪ್ರಶ್ನೆ ಆಗಿತ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಬಸ್ಸು ಹೆಂಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಶಂಕರಗೂ ಕೂಡ ಭಯ ಆಗ್ತಾ ಇರುತ್ತೆ, ತಿನ್ನೋದು ಅದನ್ನ ಯಾವಾಗ್ಲೂ ಮೊಟ್ಟೆ ಮೊಟ್ಟೆ ಅಂತ ಅನ್ಕೊಂಡು ಇವಾಗ ನಿನ್ ಪ್ರಶ್ನೆನೂ ಅದನ್ನ ಹೋಗ್ಲಾ ಆಡ್ಕೋ ಹೋಗ್ಲಾ ಅಂತ ಹೇಳ್ಬಿಟ್ಟು ಸುನಂದ ಅಲ್ಲಿಂದ ಕಳಿಸ್ತಾರೆ. ಶಂಕರ, ಏನ್ ಶಂಕರ ತುಂಬಾ ದಿವಸದ ನಂತರ ನಿನ್ ಮುಖದಲ್ಲಿ ಇಷ್ಟೊಂದು ಖುಷಿ ಎದ್ದು ಕಾಣಿಸ್ತಾ ಇದೆ, ಹೌದು ಕೆಲಸದಿಂದ ಬೇರೆ ಬೇಗ ಬಂದಿದ್ಯಾ, ಏನ್ ಸಮಾಚಾರ ಅಂತ ಹೇಳಿ ಸುನಂದ ವಿಚಾರಿಸ್ಕೊಳ್ತಾ ಇರ್ಬೇಕಾದ್ರೆ, ಅಯ್ಯೋ ಅತ್ಯವ, ಅದು ಶಾನೆ ಮೈಕೈ ನೋವು ಆಗಿತ್ತು ಅತ್ಯವ, ಅದಕ್ಕೆ ಬೇಗ ಬಂದ್ಬಿಟ್ಟೆ, ಮಲ್ಕೊಂಡು ರೆಸ್ಟ್ ಮಾಡೋಣ ಅಂತ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲ ಶಂಕರ ನೀನು ನೋಡಿದ್ರೆ ಮೈಕೈ ನೋವು ಆಗಿದೆ ಅಂತ ಹೇಳಿ ಅನಿಸ್ತಾ ಇಲ್ಲ, ಬೇರೆ ಏನೋ ಇದೆ ಅಂತ ಅನಿಸ್ತಾ ಇದೆ. ಏನ್ ಶಂಕರ ನಿನ್ ಮುಖದಲ್ಲಿ ಏನಾಡಿ ಸಂತೋಷ ಎದ್ದು ಕಾಣಿಸ್ತಾ ಇದೆ, ಏನ್ ಸಮಾಚಾರ ಅಂತ ಹೇಳಿ ಕೇಳಿದಾಗ, ಅತ್ಯವ ಅದೆಲ್ಲ ಏನಿಲ್ಲ ಅತ್ಯವ ಅಂತ ಹೇಳ್ಬಿಟ್ಟು ಶಂಕರ ಅಲ್ಲಿಂದ ಹೋಗ್ತಾನೆ. ನಿನ್ ಮುಖದಲ್ಲಿ ಎಷ್ಟೋ ದಿನದ ನಂತರ ಈ ಖುಷಿ ಕಾಣಿಸ್ತಾ ಇದೆ, ಇದಕ್ಕೆಲ್ಲ ನಮ್ ಗೌರವನೇ ಬರ್ಬೇಕಾಯ್ತು ಅಂತ ಹೇಳ್ಬಿಟ್ಟು ಸುನಂದ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಏನಪ್ಪಾ ಮಾಡೋದು, ಹೇಗಪ್ಪ ನಾನು ಅವ್ರ ಹತ್ರ ಮಾತಾಡೋದು, ಎಲ್ಲ ಹೇಗ್ ಹೇಳ್ಕೊಂಡ್ಲಿ ಅಂತಾನೆ ಗೊತ್ತಾಗ್ತಿಲ್ವಲ್ಲ ನನಗೆ ಅಂತ ಹೇಳ್ಬಿಟ್ಟು ಈ ಗೌರಿ ತುಂಬಾನೇ ಬೇಜಾರ್ ಮಾಡ್ಕೊಂಡು ಕುತ್ಕೊಂಡಿರ್ತಾರೆ. ಅಲ್ಲಿಗೆ ವಾಸಂತಿ ಮತ್ತೆ ಆನಂದ್ ಬರ್ತಾರೆ. ಏನಮ್ಮ ಗೌರಿ ಇಷ್ಟೊಂದ್ ಟೈಮ್ ಆಗಿದೆ, ಇನ್ನೂ ನೀನು ಮಲ್ಕೊಂಡೇ ಇಲ್ವಾ, ಹೋಗಿ ಮಲ್ಕೋಬೇಕು ತಾನೆ ನೀನು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲ ಅಪ್ಪಾಜಿ ನಾಳೆ ಒಂದು ಮೀಟಿಂಗ್ ಇತ್ತು, ಇಂಪಾರ್ಟೆಂಟ್ ಮೀಟಿಂಗು, ಅದನ್ನ ಹೇಗೆ ಪ್ರೆಸೆಂಟೇಶನ್ ಮಾಡೋದು ಅಂತ ಹೇಳಿ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಎಲ್ಲಿ ಮೀಟಿಂಗು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಅದೇ ದೇವಸ್ಥಾನದಲ್ಲಿ ಅಂತ ಹೇಳಿ ಈ ಗೌರಿ ಹೇಳ್ತಾಳೆ. ದೇವಸ್ಥಾನದಲ್ಲ ಅಂದಾಗ ಹೌದೌದು, ದೇವಸ್ಥಾನದಲ್ಲಿ ಒಂದ್ ರೀ ಓಪನ್ ಕೇಸ್ ಇತ್ತು, ಅದು ಓಪನ್ ಆಗ್ಲೇಬೇಕು, ಓಪನ್ ಆಗಿಲ್ಲ ಅಂತಂದ್ರೆ ತುಂಬಾನೇ ಕಷ್ಟ ಆಗುತ್ತೆ, ಅದಕ್ಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡಮ್ಮ ಇಷ್ಟೊಂದ್ ತಲೆಗೆಡ್ಸ್ಕೊಂಡಿದ್ಯಾ ಅಂತಂದ್ರೆ ಅದು ರೀ ಓಪನ್ ಆಗೇ ಬಿಡ್ಲಿ, ನಿನ್ ಮನ್ಸಲ್ಲಿ ಏನ್ ಅಂದ್ಕೊಂಡಿದ್ಯೋ ಅದನ್ನ ನೀನು ಹೇಳೇ ಬಿಡು ಅಂತ ಹೇಳಿ ಈ ಕಡೆ ವಾಸಂತಿ ಆನಂದ್ ಹೇಳ್ತಾ ಇರ್ಬೇಕಾದ್ರೆ ಆ ಅಂತ ಶಾಕಲ್ಲಿ ಇವಳು ನೋಡ್ತಾಳೆ. ಅದೇ ಅಮ್ಮ ಇವಾಗ ಕೇಸಲ್ಲಿ ಏನ್ ಮಾತಾಡ್ಬೇಕು ಏನಂತ ಡಿಸೈಡ್ ಮಾಡಿದ್ಯೋ ಅದನ್ನ ನೀನು ಮನ್ಸ್ ಬಿಚ್ಚಿ ಮಾತಾಡ್ಬಿಡು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದೇ ಅಪ್ಪಾಜಿ ಗೊತ್ತಾಗ್ತಿಲ್ಲ, ಎಲ್ಲಿಂದ ಸ್ಟಾರ್ಟ್ ಮಾಡ್ಲಿ ಹೇಗ್ ಸ್ಟಾರ್ಟ್ ಮಾಡ್ಲಿ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಗೌರಿ ಹೇಳ್ತಾ ಇರ್ಬೇಕಾದ್ರೆ, ಇದು ದೇವಸ್ಥಾನದ ಕೇಸಲ್ಲ, ಇದು ಲವ್ ಕೇಸು ಅಂತ ಹೇಳ್ಬಿಟ್ಟು ವಾಸಂತಿ ಆನಂದ್ಗೆ ಹೇಳ್ತಾಳೆ. ನೀನ್ ಏನು ಯೋಚನೆ ಮಾಡ್ಬೇಡ, ಎಲ್ಲದೂ ಒಳ್ಳೇದಾಗುತ್ತೆ, ನೀನ್ ಇವಾಗ ಹೋಗಿ ಮಲ್ಕೋ ಹೋಗು, ನೀನು ಲೇಟಾಗಿ ಮಲ್ಕೊಂಡೆ ಅಂದ್ರೆ ಕಣ್ಣಿನ ಸುತ್ತ ಮತ್ತೆ ಡಾರ್ಕ್ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಅದು ಸರಿ ಹೋಗೋದಿಲ್ಲ, ತುಂಬಾನೇ ಹೆಲ್ತ್ಗೆ ಅಪ್ಸೆಟ್ ಆಗುತ್ತೆ. ನಾವು ಮನ್ಸನ್ನ ಎಷ್ಟು ಫ್ರೆಶ್ ಆಗಿ ಇಟ್ಕೊಳ್ತೀವೋ ಅಷ್ಟೇ ಫ್ರೆಶ್ ಆಗಿ ನಮ್ಮ ಬಾಡಿನೂ ಕೂಡ ಇರುತ್ತೆ. ಹೋಗು ಮಗಳೇ, ನೀನ್ ಇವಾಗ ಹೋಗಿ ರೆಸ್ಟ್ ಮಾಡೋಗು ಅಂತ ಹೇಳಿ ಹೇಳ್ತಾ ಇರ್ತಾರೆ.
ಸರಿ ಆಯ್ತು ಅಂತ ಹೇಳ್ಬಿಟ್ಟು ಗೌರಿನೂ ಕೂಡ ಅಲ್ಲಿಂದ ಎದ್ದು ಹೋಗ್ತಾಳೆ. ರೂಮ್ಗೆ ಹೋದ್ರೂ ಕೂಡ ಇನ್ನೂ ನಿದ್ದೆನೆ ಬರ್ತಿಲ್ವಲ್ಲ, ಏನ್ ಮಾಡೋದು, ನಿದ್ದೆ ಬರ್ತಿಲ್ವಲ್ಲ ಅಂತ ಹೇಳಿ ಒದ್ದಾಡ್ತಾ ಇರ್ತಾಳೆ. ಹಾಗೆ ಈ ಕಡೆ ಅಮರ್ಗೆ ಫೋನ್ ಮಾಡ್ತಾಳೆ. ಅಮರ್ಗೆ ಫೋನ್ ಮಾಡ್ಬಿಟ್ಟು ಎಲ್ಲಾನು ಕೂಡ ಹೇಳ್ಕೊಳ್ತಾ ಇರ್ತಾಳೆ. ಒಟ್ನಲ್ಲಿ ಲವ್ ಬರ್ಡ್ಸ್ ತರ ಹಾರಾಡ್ತಾ ಇದೀಯಾ ಅಂತ ಹೇಳಿ ಅಮರ್ ಹೇಳ್ತಾ ಇರ್ತಾರೆ. ಅಷ್ಟರಲ್ಲೇ ಅಮರ್ ಸುತ್ತ ಈ ಕಡೆ ನಾಲ್ಕೈದು ಜನ ರೌಡಿಗಳು ಬರ್ತಾರೆ. ಬಂದ್ಬಿಟ್ಟು ಅವನಿಗೆ ಹಿಗ್ಗ ಮುಗ್ಗ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಹೊಡಿತಾರೆ. ಹೊಡೆದಾದ್ಮೇಲೆ ಲಾಸ್ಟಿಗೆ ಅವ್ನ ಫೋನಲ್ಲೇ ಇರ್ತಾರೆ. ಅಮರ್ ಏನೋ ಆಯ್ತು ಅಮರ್ ಅಂತ ಹೇಳಿ ಈ ಕಡೆಯಿಂದ ಗೌರಿ ಕಿರ್ಚಾಡ್ತಾ ಇದ್ರೆ ಅಮರ್ ಅಲ್ಲೇ ಬಿದ್ಬಿಡ್ತಾನೆ. ಹಾಗೆ ಅಲ್ಲಿ ಒಂದು ವೋಟರ್ ಐಡಿ ಅದು ಶಂಕರಂದು ಬೀಳ್ಸ್ಬಿಟ್ಟು ಅಲ್ಲಿಂದ ಓಡೋಗ್ತಾನೆ.